ಆತ್ಮೀಯವಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಮೊದಲಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಇಂದಿನ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಒಂದು ಕರೆಗೆ, ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಭೀಮರಾಯ ಸಿಂದಿಗೇರಿ.
ಏನೇನು ಹೆಸರು?
ಭೀಮರಾಯ ಸಿಂದಿಗೇರಿ ರಾಜ್ಯ ಸಂಘಟನಾ ಸಂಚಾಲಕರು ಮತ್ತು ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಶಿವಶರಣಪ್ಪ ವಾಡಿ ಮತ್ತು ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಮಂಜುನಾಥ್ ಸುರ್ಪೂರ್ ಅವರು ಮತ್ತು ನಮ್ಮ ಜಿಲ್ಲೆಯ ಸಂಘಟನಾ ಖಜಾಂಚಿಯಾಗಿರ್ತಕ್ಕಂಥ ಭೀಮರಾಯ ಕಾಗೆ ಅವರು ಮತ್ತು ಗುರುಮಿಠಕಲ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಾಬು ಬೇಗರ್ ಅವರು ಮತ್ತು ಯಾದಗಿರಿ ತಾಲೂಕು ನಗರ ಯಾದಗಿರಿ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಶರಣಪ್ಪ ಸಿ ಮಮ್ಮದರ್ ಯರಗಾಳ್ ಅವರು ಮತ್ತು ನಮ್ಮ ನಗರ ಘಟಕ ಸಂಚಾಲಕರಾಗಿರ್ತಕ್ಕಂಥ ಗಿರೀಶ್ ಎಂ ಚಟ್ರೇಕರ್ ಅವರು ಮತ್ತು ಸುರಪುರ ಸಂಚಾಲಕರಾಗಿರ್ತಕ್ಕಂಥ ಬನ್ನಪ್ಪ ಅವರಿಗೂ ಕೂಡ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ನಮ್ಮ ಸಂಘಟನೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಪರಶುರಾಮಣ್ಣ ನೀಲನಾಯಕ್ ಮತ್ತು ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ MC Narayan ಅವರ ಒಂದು ಆದೇಶದ ಮೇರೆಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬೆಳಗಾವಿ ಕಾರ್ಯಕ್ರಮ ಈ ಚಳಿಗಾಲದ ಅಧಿವೇಶನ ನಡೆಯೋದ್ರಿಂದ ರಾಜ್ಯದ ವಿವಿಧ ಜಿಲ್ಲೆಗಳ ಬೇಡಿಕೆಗಳನ್ನು ಹೊತ್ತು ಇವತ್ತು ಒಂದು ರಾಜ್ಯ ಮಟ್ಟದ ಒಂದು ಪ್ರತಿಭಟನೆಗೆ, ಬೃಹತ್ ಪ್ರತಿಭಟನೆ ಒಂದು ಹಮ್ಮಿಕೊಂಡಿದ್ದು, ಈ ಒಂದು ಪ್ರತಿಭಟನೆಗೆ ನಮ್ಮ ಇಡೀ ರಾಜ್ಯದಂತ ಸುಮಾರು 5ರಿಂದ ಒಂದು 10,000 ಜನ ಸೇರುವಂಥ ಒಂದು ನಿರೀಕ್ಷೆ ಇಟ್ಟುಕೊಂಡು ಘೋಷಣದ ಇವತ್ತು ನಮ್ಮ ಸಂಘಟನೆ ಒಂದು ಸರ್ಕಾರಕ್ಕೆ ಒಂದು ಚಳಿ ಬಿಡಿಸುವಂಥ ಕೆಲಸ ಒಂದು ಹಮ್ಮಿಕೊಂಡಿದೆ. ಮತ್ತು ವಿಶೇಷವಾಗಿ ವಿವಿಧ ಜಿಲ್ಲೆಗಳ ಒಂದು ಬೇಡಿಕೆಗಳು, ಅದರಂತೆ ನಮ್ಮ ಯಾದಗಿರಿ ಜಿಲ್ಲೆಯಿಂದ ನಾವು ಸನ್ನತಿ ಪ್ರಾಧಿಕಾರದ ಬಗ್ಗೆದಾಗ 500 ಕೋಟಿ ಹಣ ಬಿಡುಗಡೆ ಮಾಡೋಕ್ಕೊಂದು ನಾವು ಸರ್ಕಾರಕ್ಕೆ ಒಂದು ಗಮನ ಸೆಳೆಯಲು ನಮ್ಮ ಜಿಲ್ಲೆಯಿಂದ ಒಂದು ಬೇಡಿಕೆ ಇಟ್ಟಿರ್ತೀವಿ. ಇನ್ನುಳಿದ ಬೇಡಿಕೆಗಳ ಬಗ್ಗೆದಾಗ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಿರ್ತಕ್ಕಂಥ ಭೀಮರಾಯ ಸಿಂದಿಗೇರಿ ಅವರು ಈ ಇನ್ನು ವಿವಿಧ ಬೇಡಿಕೆಗಳ ಕುರಿತು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಭೀಮರಾಯ ಸಿಂದಿಗೇರಿ ಮತ್ತು ಶಿವಶರಣಪ್ಪಣ್ಣ ವಾಡಿ ಅವರು ತಮ್ಮ ಮುಂದೆ ಬೇಡಿಕೆಗಳು ಮಾತಾಡೋಕ್ಕಾಗಿ ನಾನು ಕೇಳಿಕೊಳ್ತೇನೆ.
ಮಾನ್ಯ ಪತ್ರಿಕಾ ಮಾಧ್ಯಮದವರಲ್ಲಿ ಮತ್ತು ದೃಶ್ಯ ಮಾಧ್ಯಮದವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ದಿನಾಂಕ 17-12-2024ರಂದು ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸುಮಾರು 5ರಿಂದ 10 ಸಾವಿರ ಜನಸಂಖ್ಯೆಗಳನ್ನು ತೆಗೆದುಕೊಂಡು ಬೃಹತ್ ಪ್ರತಿಭಟನೆಯನ್ನು ಭೀಮವಾದ ಹಮ್ಮಿಕೊಳ್ಳಲಾಗಿದೆ. ಏಕೆಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದವು ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಬೇಡಿಕೆಗಳನ್ನು ತಗೊಂಡು ಸುಮಾರು 14 ಬೇಡಿಕೆಗಳನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತಿದೆ. ಮೊದಲನೇದಾಗಿ ನಮ್ಮ ಬೇಡಿಕೆ, ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಸುಮಾರು 3,500 ಕೋಟಿ ಹಣವನ್ನು ಅನ್ಯ ಯೋಜನೆಗಳಿಗೆ ದಲಿತರ ಅಭಿವೃದ್ಧಿಗಾಗಿ ಬಳಸದೆ ಬೇರೆ ಅಧಿಕಾರಿಗಳು ಬೇರೆ ಇಲಾಖೆಗೆ ಡೈವರ್ಟ್ ಮಾಡಿ ಆ ಅನುದಾನವನ್ನು ಬಳಕೆ ಮಾಡಲಾಗಿದೆ. ಅಂಥ ಅಧಿಕಾರಿಗಳ ವಿರುದ್ಧ ನಮ್ಮ ಸಮಿತಿಯಿಂದ ದುರ್ಬಳಕೆ ಮಾಡಿಕೊಂಡಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಜೊತೆಗೆ ಆ ಅನುದಾನವನ್ನು ಮರು ಈ ನಮ್ಮ SC ST TSP ಯೋಜನೆಗೆ ಮರು ಪಡೆಯಬೇಕಂತ ಮೊದಲನೇ ಬೇಡಿಕೆಯಾಗಿದೆ. ಆಮೇಲೆ ನಮ್ಮ ಜಿಲ್ಲೆಯಿಂದ ಸನ್ನತಿ ಪ್ರಾಧಿಕಾರದ ಮೊದಲನೇದಾಗಿ ನಾವು ಕೇಳಿಕೊಂಡಂಗೆ ಸನ್ನತಿ ಪ್ರಾಧಿಕಾರಕ್ಕೆ ಸುಮಾರು ಒಂದು 200 ಎಕರೆ ಭೂಮಿ ನೀಡಬೇಕು. ಆಮೇಲೆ ಆಂಧ್ರದ ಮಾದರಿಯಲ್ಲಿ ಬುದ್ಧನ ವಿಹಾರವನ್ನು ಮಾಡಿ ಒಳ್ಳೆಯ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು. ಆ ಸನ್ನತಿ ಪ್ರಾಧಿಕಾರಕ್ಕೆ 500 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕೆಂದು ನಮ್ಮ ಮನವಿ ಈ ಯಾದಗಿರಿ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆಯಿಂದ. ಆಮೇಲೆ ಎರಡನೇದಾಗಿ ಈ ಇಡೀ ರಾಜ್ಯದಲ್ಲಿ SC STಗಳ ಮೇಲೆ ದೌರ್ಜನ್ಯ ಈಗಾಗಲೇ ನಡೀತಾ ಇದೆ. ಆ ದೌರ್ಜನ್ಯಗಳನ್ನು ಕಡಿವಾಣ ಹಾಕಬೇಕು. ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂಥ ಅಸ್ಪೃಶ್ಯತೆ ಆಚರಣೆ ಮತ್ತು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಬ್ಬರಿಗೆಯಲ್ಲಿ ನಡೆದಂಥ ಅಸ್ಪೃಶ್ಯತೆ ಆಚರಣೆಗಳು, ಸುಮಾರು ಅಸ್ಪೃಶ್ಯತೆ ಆಚರಣೆಗಳು ಎಲ್ಲ ಇಡೀ ರಾಜ್ಯದಲ್ಲಿ ನಡೀತಾ ಇವೆ. ಅದನ್ನು ತಡೆಗಟ್ಟಬೇಕು. ಆಮೇಲೆ ನಮ್ಮ ದಲಿತರ ಸಭೆಗಳನ್ನು ಇಡೀ ರಾಜ್ಯದಲ್ಲಿ ಪ್ರತಿ ವರ್ಷ ಪ್ರತಿ ತಿಂಗಳು ಮಾಡ್ತಾಯಿದ್ರು. ಈಗ ಒಂದು ವರ್ಷದಿಂದ ದಲಿತರ ಕುಂದುಕೊರತೆಗಳ ಸಭೆ ನಡೀತಾ ಇಲ್ಲ. ಹಾಗಾಗಿ ರಾಜ್ಯದ ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಆಡಳಿತ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ದಲಿತರ ಕುಂದುಕೊರತೆಗಳನ್ನು ಆಲಿಸಿ ಆ ಕುಂದುಕೊರತೆಗಳನ್ನು ನಮಗೆ ನೀಗಿಸಬೇಕಂತ ಮನವಿ ಇದೆ. ಹಾಗೆ ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿ ಸುಮಾರು ಸರ್ವೆ ನಂಬರ್ 31ರಲ್ಲಿ 400.20 ಗುಂಟೆ ಸರ್ಕಾರಿ ಜಾಗದಲ್ಲಿ ಭಗವಾನ್ ಬುದ್ಧರ ಏನು ಬುದ್ಧ ವಿಹಾರ ನಿರ್ಮಾಣಕ್ಕಾಗಿ ಸದರಿ ಜಮೀನು ನಾವು ಅಕ್ವೈರ್ ಮಾಡ್ಕೊಂಡಿದ್ವಿ. ಹಾಗಾಗಿ ಆ ಜಮೀನನ್ನು ನಮ್ಮ ಬುದ್ಧ ವಿಹಾರಕ್ಕೆ ನೀಡಬೇಕಂತ ನಾವು ಮನವಿ ಮಾಡ್ತಾ ಇದ್ವಿ. ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಭಾನುವಾರ 2 ದಿನಗಳನ್ನು ಒಳಗೊಂಡಂತೆ ದಲಿತರಿಗೆ ಕ್ಷೌರ ಮಾಡಬೇಕಂತ ನಮ್ಮ ಮನವಿ ಇದೆ. ಹಾಗೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಬರುವ ಕೋಟೆ ಕೆರೆ ಭಾಗದಲ್ಲಿ 100 ಅಡಿ ಭಗವಾನ್ ಬುದ್ಧರ ಪ್ರತಿಮೆ ಕೂಡಲೇ ಅನಾವರಣ ಮಾಡಬೇಕೆಂದು, ಹಾಗೆ ಇನ್ನಿತರ 14 ಬೇಡಿಕೆಗಳನ್ನು ಒಳಗೊಂಡಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದವು ಬೆಳಗಾವಿಯಲ್ಲಿ ನಡೆಯುತ್ತಿರುವ ಏನು ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಸಂಘಟನೆಯಿಂದ ಸರ್ಕಾರಕ್ಕೆ, ಕರ್ನಾಟಕದ ಘನ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳಲು ನಾವು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಮಾಡಿದ್ದೀವಿ. ಶಾಪೂರು, ಸುರಪುರ, ಗುಮ್ಮಡಿಕಲ್ಲು, ಹುಣಸಗಿ, ವಡಗೇರ, ಆರು ತಾಲೂಕಿಂದ ಪ್ರತಿಯೊಂದು ಹಳ್ಳಿ ತಾಲೂಕಿಂದ ಒಂದು ಎರಡೆರಡು ಗಾಡಿಗಳು ಮಾಡಕತ್ತೀವಿ ನಾವು. ಒಂದು ನಮ್ಮ ಯಾದಗಿರಿ ಜಿಲ್ಲೆಯಿಂದ ಆ ಒಂದು ಪ್ರತಿಭಟನೆಗೆ ಒಂದು 200 ಜನ ನಾವು ನಿರೀಕ್ಷೆ ಮಾಡೀವಿ ಸರ್.
ಇನ್ನು ಮೊದಲೇ ದಿನನೇ ಹೋಗ್ತಾರೆ ಮತ್ತು ಮತ್ತೆ?
ಇಲ್ಲ ಸರ್, ನಾವು 16ನೇ ತಾರೀಕು ಹೋಗ್ತೀವಿ ಸರ್.
16ನೇ ತಾರೀಕಿಗೆ ಇಲ್ಲಿ.
17ಕ್ಕೆ ನಾವು ಅಲ್ಲಿ ಇರ್ತೀವಿ ಸರ್.
17ಕ್ಕಲ್ಲೇ ಇರ್ತೀರಿ?
17ಕ್ಕೆ.
19ಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಷ್ಟು ದಿನ ಧರಣಿ? ಧರಣಿ ಎಷ್ಟು ದಿನ ಅಲ್ಲಿ ನೀವು ಮಾಡೋದು?
ನಾವು 17 ಮಾಡಿ 17ಕ್ಕೆ ಸರ್ ನಮ್ಮದು 17.
ಅಲ್ಲಿ ಎಷ್ಟು ದಿನ ಧರಣಿ ಮಾಡ್ತೀರಾ ನೀವು?
ಒಂದು ದಿವಸ ಕೊಡ್ತಾರೆ ಸರ್ ಪರ್ಮಿಷನ್.
ನಾವು ಒಂದು
ಒಂದು ದಿನದ ಅವಕಾಶ ಮಾತ್ರ ಕೊಡ್ತಾರೆ.
ಪರ್ಮಿಷನ್ ಒಂದು ದಿವಸ ಕೊಟ್ಟಿರ್ತಾರೆ.
ಒಂದು 10 ನಿಮಿಷ.
ಒಂದಿನ ಅವಕಾಶ ಕೊಟ್ಟಿರ್ತಾರೆ ಎಲ್ಲರಿಗೆ.
ಈ ಬಾಬಾ ಸರ್ ಫೋಟೋ ತಗಂಗೆ.
ವಿಡಿಯೋ.
ಫೋಟೋ.
ಕೊಟ್ಟು.